ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದಲ್ಲಿ 12.5 ಕೋಟಿ ರುಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಬಿ ದೇವೇಂದ್ರಪ್ಪ.
ನಾನು ನಿಮ್ಮೆಲ್ಲರಿಗೂ ತುಂಬ ಹೃದಯದ ಒಂದು ಕಡೆ ಸಂತೋಷ ಆಗ್ತದೆ, ಒಂದು ಕಡೆ ಅನಿವಾರ್ಯ. ನಾನು ನಿಜವಾಗ್ಲೂ ನಿಮ್ಮನ್ನಲ್ಲಿ ನೋಡೋಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ. ಆದರೂ ಕಾನೂನಿನ ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡಬೇಕು. ಶೀಘ್ರದಲ್ಲಿ ನಿಮ್ಮೆಲ್ಲರಿಗೂ ಪಕ್ಷಾತೀತವಾಗಿರ್ತಕ್ಕಂಥ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ಅತಿ ಶೀಘ್ರದಲ್ಲಿ ನಾನು ನಿಮಗೆಲ್ಲರಿಗೂ ಕೊಡ್ತೀನಿ. ಆ ದಿನವನ್ನು ಮುಂಚಿತವಾಗಿ ತಿಳಿಸ್ತೀನಿ. ಯಾರೂ ಸಹ ಆ ದಿನ ತಪ್ಪದಾಗಿರಬೇಕು. ನಮ್ಮಗಳ ಅನುಭವ, ನಮ್ಮಗಳ ಸೇವೆ ಇನ್ನು ಏನಾಗಬೇಕು, ಏನು ಮಾಡಬೇಕಾಗಿತ್ತು ಅನ್ನೋಂಥದ್ದು. ಮೊದಲನೇ ಬಾರಿ ಆದಂಥರಿಗೆ ಈ ಅದೇ ರೀತಿ ಚಳ್ಳಕೆರೆ ಒಂದು ಟೋಲ್ ಗೇಟಿಂದ ದ್ವಿಮುಖ ರಸ್ತೆ, ಹೀಗೆ ಸುಮಾರು 12.5 ಕೋಟಿ ಪ್ಲಸ್ 16 ಲಕ್ಷದಲ್ಲಿ ಅಂಗನವಾಡಿ ಕೇಂದ್ರ ಇವತ್ತು ಲೋಕಾರ್ಪಣೆಯಾಗಿದೆ, ಗುದ್ದಲಿ ಪೂಜೆ ಆಗಿದೆ. ನಿಜವಾಗ್ಲೂ ಇವತ್ತು ನಮ್ಮ ಸರ್ಕಾರ 5 ಗ್ಯಾರಂಟಿಗಳ ಜೊತೆಯಲ್ಲಿ ಇಂಥ ರಸ್ತೆ ಇರ್ಬೋದು, ಕುಡಿಯೋ ನೀರಿರ್ಬೋದು, ಮತ್ತು ದುರಸ್ತಿ, ಕಟ್ಟಡಗಳ ದುರಸ್ತಿ ಇರ್ಬೋದು, ಅದು ಜಗಳೂರು ಇತಿಹಾಸದಲ್ಲೇ ಕಂಡರಿದ ರೀತಿಯಲ್ಲಿ ರಸ್ತೆ ಅಗಲೀಕರಣದಿಂದ ಹಿಡಿದು ಏನು ನೂತನವಾಗಿ ಅನೇಕ ಬಡಾವಣೆಗಳು ಇವತ್ತು ಪ್ರಾರಂಭ ಆಗಿದ್ದಾವೆ. ಅಲ್ಲಿ ಎಲ್ಲ ಬಡಾವಣೆಗಳಲ್ಲಿನೂ ನೂತನವಾಗಿ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಮನೆಗಳಿಗೆ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಕುಡಿಯ ನೀರು, ರಸ್ತೆ, ಒಳಚರಂಡಿ ಎಲ್ಲ ಕಾರ್ಯಕ್ರಮಗಳು ಬಹಳ ಅವಶ್ಯಕತೆ ಇರೋದ್ರಿಂದ ಇತಿಹಾಸದಲ್ಲೇ ಕಂಡರಿದ ರೀತಿಯಲ್ಲಿ ಸುಮಾರು 12 ಕೋಟಿ ರಸ್ತೆಗಳನ್ನು ಇವತ್ತು ಮಾಡೋಂಥ ಕೆಲಸ ಆಗಿದೆ. ಜೊತೆಗೆ ಎರಡು ಕೋಟಿಗಳಲ್ಲಿ 207 ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರ ವಿತರಣೆ ಮಾಡುವಂಥ ಕೆಲಸವನ್ನು ಇವತ್ತು ನಾವು ಮಾಡಿ, ಇಲ್ಲಿ ಕೊನೆಯದಾಗಿ ಇಲ್ಲೊಂದು ವೇದಿಕೆ ಕಾರ್ಯಕ್ರಮ ಮಾಡಿದ್ವಿ. ಹಾಗಾಗಿ ಇವತ್ತು ಯಾವ ಉದ್ದೇಶದಿಂದ ನಾವು ಕೆಲಸ ಮಾಡ್ತಿದ್ವೋ, ಇವತ್ತು ಯಾವ ಕ್ಷೇತ್ರದಲ್ಲಿ ಅಂತ ಬ್ಯಾಕ್ಟೀರಿಯಾ ಹುಡುಕಬೇಕಾಗಿದೆ. ಪುರುಷರಿಗಿಂತೂ ನಾವು ಯಾವುದರಲ್ಲಿ ಕಡಿಮೆ ಇಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದೆ ಇದೀವನ್ನ ನಿಟ್ಟಿನಲ್ಲಿ ನೀವೆಲ್ಲ ದಕ್ಷತೆಯಿಂದ ಕಾರ್ಯವನ್ನು ಮಾಡ್ತೀರಿ. ಇನ್ನು ನಮಗೆ ಸುನೀತಾ ವಿಲಿಯಮ್ಸ್ ಯಾವ ಪುರುಷ ಮಾಡದಿರ್ತಕ್ಕಂಥ ಕೆಲಸವನ್ನು ಬಾಹ್ಯಾಕಾಶದಲ್ಲಿ ಮಾಡುವುದು ನಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ.